ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಸ್ವಾಗತ. ಇಂದು ನಾವು ತಿಳಿಯಲಿರುವ ವಿಷಯ ಅತ್ಯಂತ ಮಹತ್ವದಾಗಿದೆ. ಯಾವುದೇ ಒಂದು ಮನೆ ಏಳಿಗೆಯಾಗಬೇಕಾ ಅಥವಾ ನಿಧಾನವಾಗಿ ಸಂಕಷ್ಟಕ್ಕೆ ಒಳಗಾಗಬೇಕಾ ಎಂಬುದರಲ್ಲಿ ಮನೆಯ ಸ್ತ್ರೀಯ ಪಾತ್ರ ಅತ್ಯಂತ ಮಹತ್ವದ್ದಾಗಿರುತ್ತೆ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಸ್ತ್ರೀಯರನ್ನು ಕೇವಲ ಮನೆಯ ಸದಸ್ಯರಾಗಿ ಮಾತ್ರ ಕಾಣಲಿಲ್ಲ, ಅವರನ್ನು ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಅಂತಾನೆ ಗೌರವಿಸಲಾಗಿದೆ. ಯಾವ ಮನೆಯಲ್ಲಿ ಶಾಂತ ಸ್ವಭಾವದ ಧಾರ್ಮಿಕ ಮನಸ್ಸಿನ ಜವಾಬ್ದಾರಿಯುತ ಒಬ್ಬ ಸ್ತ್ರೀ ಇರ್ತಾರೆ ನೋಡಿ, ಆ ಮನೆಯಲ್ಲಿ ಐಶ್ವರ್ಯ, ಶಾಂತಿ, ನೆಮ್ಮದಿ ಸ್ವತಃ ವಾಸಿಸುತ್ತೆ. ಹೀಗಂತ ನಾನು ಹೇಳ್ತಾ ಇಲ್ಲ, ಹಿರಿಯರು ಹೇಳ್ತಾರೆ. ಆದರೆ ತಿಳಿಯದೆ ಮಾಡುವ ಕೆಲವು ಸಣ್ಣ ಒಂದು ಸ್ಮಾಲ್ ಸ್ಮಾಲ್ ತಪ್ಪುಗಳೇನಿದ್ದಾವೆ, ಅವು ಲಕ್ಷ್ಮೀ ದೇವಿಯನ್ನು ಮನೆಯಿಂದ ಹೊರ ದೂಡುತ್ತೆ ಹೀಗಂತ ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಆದ್ದರಿಂದ ಮನೆಯ ಸುಖ ಸಮೃದ್ಧಿಯಾಗಿ ಸ್ತ್ರೀಯರು ಗಮನದಲ್ಲಿಡಬೇಕಾದ ಕೆಲವು ಪ್ರಮುಖ ನಿಯಮಗಳನ್ನು ಈಗ ವಿವರವಾಗಿ ತಿಳಿಯೋಣ. ಮೊದಲನೆಯದಾಗಿ ಸ್ವಚ್ಛತೆ ಅತ್ಯಂತ ಮುಖ್ಯ. ತಲೆ ಬಾಚಿದ ನಂತರ ಕೂದಲನ್ನ ಎಲ್ಲೆಲ್ಲೋ ಬೀಳುವಂತೆ ಬಿಡೋದಕ್ಕೆ ಹೋಗಬಾರ್ದು. ಮನೆಯಲ್ಲಿ ಬಿದ್ದ ಕೂದಲನ್ನು ತಕ್ಷಣವೇ ಅವೆಲ್ಲ ಕೂಡ ಒಟ್ಟಿಗೆ ಸೇರಿಸಿ ಸರಿಯಾದ ಜಾಗದಲ್ಲಿ ಹಾಕಬೇಕು. ಮನೆ ತುಂಬ ಕೂದಲು ಹರಡೋದು ದಾರಿದ್ರ್ಯದ ಸೂಚನೆ ಅಂತ ನಂಬಲಾಗಿದೆ. ಪೊರಕೆಯನ್ನು ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕರೀತಾರೆ. ಆದ್ರಿಂದ ಆ ಪೊರಕೆನ ತುಳಿಯೋದಾಗಲಿ, ದಾಟೋದಾಗಲಿ ಅಥವಾ ಆ ಶ್ರದ್ಧೆಯಿಂದ ಎಸೆಯೋದಾಗಲಿ ಇವೆಲ್ಲ ಕೂಡ ಅಶುಭ. ಪೊರಕೆಯಿಂದ ಯಾವುದೇ ಒಂದು ಜೀವಿಯನ್ನು ಹೊಡಿಬಾರ್ದು. ಮತ್ತು ಮನೆಗೆ ಬಡವರಿಗೆ ಅದು ನೇರವಾಗಿ ಯಾರಾದ್ರೂ ಮನೆಗೆ ಬರ್ತಾ ಇರ್ತಾರೆ ಅಂದ್ರೆ ಫಸ್ಟ್ ಬಂದ ತಕ್ಷಣವೇ ಅದು ಪೊರಕೆ ಕಾಣಿಸ್ಬಾರ್ದು ಎಲ್ಲರಿಗೂ, ಈ ಥರ ಇಡಬೇಕು. ಸಂಜೆ 6 ಗಂಟೆ ನಂತರ ಆ ಸಮಯವನ್ನು ದೈವಿಕ ಶಕ್ತಿಗಳ ಸಂಚಾರದ ಒಂದು ಸಮಯ ಅಂತ ಕರೀತಾರೆ. ಅಂಥ ಸಮಯದಲ್ಲಿ ಇತರರ ಬಗ್ಗೆ ಕೆಟ್ಟ ಮಾತಾಡೋದು, ಚಾಡಿ ಹೇಳೋದು, ಗಾಸಿಪ್ ಮಾಡೋದು, ಅಸೂಯೆ, ದ್ವೇಷ ಇವೆಲ್ಲ ಬೆಳೆಸೋದು ಮನೆಗೆ ಅಶಾಂತಿಯನ್ನು ತರಬಹುದು. ನಾವು ಯಾರಿಗೋ ಕೆಟ್ಟದ್ದು ಮಾಡೋಕೆ ಹೋಗಿ ನಮ್ಮಿಂದ ನಾವೇ ಕೆಟ್ಟದ್ದು ಮಾಡ್ಕೊತೀವಿ. ಅದೇ ರೀತಿ ಮುಸ್ಸಂಜೆಯಲ್ಲಿ ಹಣ ಸಾಲ ನೀಡೋದು ಅಥವಾ ಪಡೆಯೋದು ಇವೆಲ್ಲ ಕೂಡ ತಪ್ಪಿಸಬೇಕು ಅಂತ ಹೇಳ್ತಾರೆ. ಲಕ್ಷ್ಮೀದೇವಿಗೆ ಪ್ರಿಯವಾದ ವಸ್ತುಗಳನ್ನು ಆ ಸಮಯದಲ್ಲಿ ಇತರರಿಗೆ ಕೊಡೋದು ಸೂಕ್ತ ಅಲ್ಲ. ಸ್ತ್ರೀಯರು ಸಾಧ್ಯವಾದಷ್ಟು ಬೇಗ ಮಲಗಿ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆ ಅಂಗಳ ತೊಳೆಯೋದು, ರಂಗೋಲಿ ಹಾಕೋದು, ದೀಪಾರಾಧನೆ ಮಾಡೋದು, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆ ಅಂಗಳ ತೊಳೆಯೋದು, ರಂಗೋಲಿ ಹಾಕೋದು, ದೀಪಾರಾಧನೆ ಮಾಡೋದು, ಇವುಗಳಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಅನ್ನೋದು ವೃದ್ಧಿಯಾಗುತ್ತೆ. ಮನೆಯ ಹೊಸ್ತಿಲು ಲಕ್ಷ್ಮಿಯ ಸ್ಥಾನ ಅಂತ ನಂಬಲಾಗಿದೆ. ಕನಿಷ್ಠ ಏನಿಲ್ಲ ಅಂದರೂ ಮಂಗಳವಾರ ಮತ್ತು ಶುಕ್ರವಾರ ಹೊಸ್ತಿಲಿಗೆ ಅರಿಶಿನ ಕುಂಕುಮ ಇಡೋದು ಶುಭಕರ. ಮನೆಯೊಳಗೆ ಗಟ್ಟಿಯಾಗಿ ಕೂಗೋದು, ಅಶ್ಲೀಲ ಮಾತುಗಳನ್ನು ಬಳಸೋದು, ನಿರಂತರ ಯಾವಾಗ ನೋಡಿದ್ರು ಜಗಳ ಆಡ್ತಾನೆ ಇರೋದು, ಇವುಗಳಿಂದ ಮನೆಯ ವಾತಾವರಣ ಏನಿದೆ ಎಲ್ಲವೂ ಕೂಡ ಕೆಟ್ಟು ಹೋಗುತ್ತೆ. ಮಕ್ಕಳ ಮನಸ್ಸಿನ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಸದಾ ಶಾಂತವಾಗಿ ಮೃದುವಾಗಿ ಮಾತನಾಡುವ ಮನೆಗಳಲ್ಲಿ ದೇವರ ಕೃಪೆ ನೆಲೆಸಿರುತ್ತೆ. ಯಾವಾಗಲೂ ಹೆಣ್ಮಕ್ಕಳು ಮಾಂಗಲ್ಯವನ್ನು ಸದಾ ಗೌರವದಿಂದ ಧರಿಸಬೇಕು. ಅದರಲ್ಲಿ ಕಬ್ಬಿಣದ ಪಿನ್ ಅಥವಾ ಅನಾವಶ್ಯಕ ವಸ್ತುಗಳನ್ನು ಹಾಕೋದಕ್ಕೆ ಹೋಗಬಾರ್ದು. ಆಧುನಿಕತೆಯ ಹೆಸರಿನಲ್ಲಿ ಸಂಪ್ರದಾಯಗಳನ್ನು ನಿರ್ಲಕ್ಷ್ಯ ಮಾಡೋದು ಒಳ್ಳೆಯದಲ್ಲ. ದೇವರಿಗಾಗಿ ಅಡುಗೆ ಮಾಡುವಾಗ ಮೊದಲು ನೈವೇದ್ಯವನ್ನು ಇಟ್ಟು ನಂತರನೇ ಮನೆಯವರು ಊಟ ಮಾಡಬೇಕು. ದೇವರಿಗೆ ಇಡೋದಕ್ಕೆ ಸಾಧ್ಯ ಇಲ್ಲದೇ ಇದ್ದರೆ ಪ್ರಾಣಿ ಪಕ್ಷಿಗಳಿಗೆ ಒಂದು ತುತ್ತು ಅನ್ನ ನೀಡೋದು ಪುಣ್ಯಕರ. ರಾತ್ರಿ ಮಲಗುವ ಮುನ್ನ ನಕಾರಾತ್ಮಕ ಆಲೋಚನೆಗಳನ್ನು ಬಿಡಬೇಕು. ಮನಸ್ಸಿನಲ್ಲಿ ಕೋಪ, ದುಃಖ ಹಿಡಿದು ಮಲಗೋದಕ್ಕೆ ಹೋಗಬಾರ್ದು. ಗಂಡ ಮನೆಯಿಂದ ಹೊರ ಹೋದ ತಕ್ಷಣ ಅವ್ರು ಹಿಂಗೋದ ತಕ್ಷಣವೇ ಮನೆ ಗುಡಿಸೋದು, ಇವೆಲ್ಲ ಕೂಡ ಮಾಡಬಾರ್ದು. ಗುಡಿಸೋದಾಗಲಿ ಒರೆಸೋದಾಗಲಿ ಇವೆಲ್ಲ ಕೂಡ ತಪ್ಪಿಸಬೇಕು. ಕನಿಷ್ಠ ಸ್ವಲ್ಪ ಸಮಯದ ಒಂದು ಅರ್ಧ ಗಂಟೆ ಆದಮೇಲೆ ಇವೆಲ್ಲ ಮಾಡ್ಬೋದು. ಈ ಕೆಲಸ ಮಾಡೋದು ಶ್ರೇಯಸ್ಕರವಾಗಿರುತ್ತೆ. ಪತಿಯ ಬಗ್ಗೆ, ಇತರರ ಬಗ್ಗೆ ನಿಮ್ದು ಏನೇ ಇರಲಿ, ನಿಮ್ಮ ಪತಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡಬಾರ್ದು. ನಿಮ್ಮ ಸಂಸಾರದ ಗುಟ್ಟುಗಳನ್ನು ಹೊರಗೆ ಹೇಳೋದು ದೊಡ್ಡ ದೋಷ ಅಂತ ಪರಿಗಣಿಸಲಾಗಿದೆ. ಗಂಡ ಹೊರಗಡೆ ಹೋಗುವಾಗ ನಗ್ನಗ್ತಾ ಬೀಳ್ಕೊಡೋದು ಅವನ ಕಾರ್ಯಗಳಲ್ಲಿ ಯಶಸ್ಸು ತರುತ್ತೆ. ಹೆಣ್ಮಕ್ಳು ಯಾವಾಗಲೂ ಸದಾ ನೆತ್ತಿಯಲ್ಲಿ ಕುಂಕುಮ ಧರಿಸೋದು ಸೌಭಾಗ್ಯದ ಸಂಕೇತ ಅಂತ ಹೇಳ್ತಾರೆ. ಮಧ್ಯಾಹ್ನ ಆಯ್ತಂದ್ರೆ ಅತಿಯಾಗಿ ನಿದ್ದೆ ಮಾಡೋದು ಇವೆಲ್ಲ ಕೂಡ ತಪ್ಪಿಸಬೇಕು. ಕೋಪದಲ್ಲಿ ದುಡ್ಡು ಅಥವಾ ಊಟದ ತಟ್ಟೆಯನ್ನು ಎಸೆಯೋದು ಮಹಾಪಾಪ. ಅಡಿಗೆ ಮಾಡುವಾಗ ಕೋಪ, ಕಣ್ಣೀರು ಇವುಗಳನ್ನು ದೂರ ಇಡಬೇಕು. ಯಾಕೆಂದರೆ ಆಹಾರ ಏನಿದೆ ಅದು ಮನಸ್ಸಿನ ಸ್ಥಿತಿಯನ್ನು ಸ್ವೀಕರಿಸುತ್ತೆ. ನಾವು ಧರಿಸುವ ಒಡವೆಗಳನ್ನು, ಒಡವೆ ನಾವೇನು ಧರಿಸ್ತೀವಲ್ಲ ಅವನ್ನೆಲ್ಲ ಅಕ್ಕಪಕ್ಕದವರಿಗೆ ನೀಡೋದು ಅದು ಸೂಕ್ತವಲ್ಲ. ಮನೆಗೆ ಸದಾ ಶುಭ ಸುಗಂಧ ದ್ರವ್ಯ ಹಚ್ಚೋದು ಇವೆಲ್ಲ ಕೂಡ ತುಂಬಾ ಒಳ್ಳೆಯದು. ಇನ್ನು ಹಬ್ಬ ಹೀಗೆ ಮಾಡೋದ್ರಿಂದ ಈ ಥರ ನೀವು ಸಕಾರಾತ್ಮಕ ಮನಸ್ಸಿನಿಂದ ಒಂದು ಮನೆಯನ್ನು ನಡೆಸಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಕಟಾಕ್ಷ ಸದಾ ಉಳಿಯುತ್ತೆ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಓಂ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ನಿಮ್ಮ ಮನೆ ಸದಾ ಸುಖ ಶಾಂತಿ ಐಶ್ವರ್ಯಗಳಿಂದ ತುಂಬಿರಲಿ ಅಂತ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ಜೈ ಹಿಂದ್ ಜೈ ಭಾರತ್ ಮಾತೆ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್ ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು. ಹೆಸರಾಗಿ ಮಾತ್ರ ಕಾಣಲಿಲ್ಲ, ಅವರನ್ನು ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಅಂತಾನೆ ಗೌರವಿಸಲಾಗಿದೆ. ಯಾವ ಮನೆಯಲ್ಲಿ ಶಾಂತ ಸ್ವಭಾವದ ಧಾರ್ಮಿಕ ಮನಸ್ಸಿನ ಜವಾಬ್ದಾರಿಯುತ ಒಬ್ಬ ಸ್ತ್ರೀ ಇರ್ತಾರೆ ನೋಡಿ, ಆ ಮನೆಯಲ್ಲಿ ಐಶ್ವರ್ಯ, ಶಾಂತಿ, ನೆಮ್ಮದಿ ಸ್ವತಃ ವಾಸಿಸುತ್ತೆ. ಹೀಗಂತ ನಾನು ಹೇಳ್ತಾ ಇಲ್ಲ, ಹಿರಿಯರು ಹೇಳ್ತಾರೆ. ಆದರೆ ತಿಳಿಯದೇ ಮಾಡುವ ಕೆಲವು ಸಣ್ಣ ಒಂದು ಸ್ಮಾಲ್ ಸ್ಮಾಲ್ ತಪ್ಪುಗಳೇನಿದ್ದಾವೆ, ಅವು ಲಕ್ಷ್ಮೀ ದೇವಿಯನ್ನು ಮನೆಯಿಂದ ಹೊರ ದೂಡುತ್ತೆ ಹೀಗಂತ ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಆದ್ದರಿಂದ ಮನೆಯ ಸುಖ ಸಮೃದ್ಧಿಯಾಗಿ ಸ್ತ್ರೀಯರು ಗಮನದಲ್ಲಿಡಬೇಕಾದ ಕೆಲವು ಪ್ರಮುಖ ನಿಯಮಗಳನ್ನು ಈಗ ವಿವರವಾಗಿ ತಿಳಿಯೋಣ. ಮೊದಲನೆಯದಾಗಿ ಸ್ವಚ್ಛತೆ ಅತ್ಯಂತ ಮುಖ್ಯ. ತಲೆ ಬಾಚಿದ ನಂತರ ಕೂದಲನ್ನ ಎಲ್ಲೆಲ್ಲೋ ಬೀಳುವಂತೆ ಬಿಡೋದಕ್ಕೆ ಹೋಗಬಾರ್ದು. ಮನೆಯಲ್ಲಿ ಬಿದ್ದ ಕೂದಲನ್ನು ತಕ್ಷಣವೇ ಅವೆಲ್ಲ ಕೂಡ ಒಟ್ಟಿಗೆ ಸೇರಿಸಿ ಸರಿಯಾದ ಜಾಗದಲ್ಲಿ ಹಾಕಬೇಕು. ಮನೆ ತುಂಬ ಕೂದಲು ಹರಡೋದು ದಾರಿದ್ರ್ಯದ ಸೂಚನೆ ಅಂತ ನಂಬಲಾಗಿದೆ. ಪೊರಕೆಯನ್ನು ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕರೀತಾರೆ. ಆದ್ರಿಂದ ಆ ಪೊರಕೆನ ತುಳಿಯೋದಾಗಲಿ, ದಾಟೋದಾಗಲಿ ಅಥವಾ ಆ ಶ್ರದ್ಧೆಯಿಂದ ಎಸೆಯೋದಾಗಲಿ ಇವೆಲ್ಲ ಕೂಡ ಅಶುಭ. ಪೊರಕೆಯಿಂದ ಯಾವುದೇ ಒಂದು